ಟೂವರೆ ಎಂಟು ನಲವತ್ತು ಮಧ್ಯ ಬಜಪೇ ಶು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರೆದೊಂದು ಜಾಗ ಕಿನಿ ಒಬ್ಬ ರೌಡಿ ಶೀಟರ್ ಸುಭಾಷ್ ಶೆಟ್ಟಿ ಅವ್ರ ಮೇಲೆ ಸುಮಾರು ಒಂದು ಐದಾರು ಜನ ಸೇರಿ ವೆಹಿಕಲಿಂದ ಅಡ್ಡ ಹಾಕಿ ಮೊದಲೇ ಒಂದು ಒಂದು ಗೂಡ್ಸ್ ಆಟೋ ಅವ್ರ ಮೇಲೆ ನಾನು ಆಮೇಲೆ ಶಿಫ್ಟ್ ಕಾರಲ್ಲಿ ಅವರು ಐದಾರು ಜನ ಬಂದಿದ್ದರು ನಲ್ವಾರಿಂದ ಹಲ್ಲೆ ಮಾಡಿದ್ದಾರೆ ಸುಭಾಷ್ ಶೆಟ್ಟಿಗಳು ಅವರು ಆವಾಗ ಒಂದು ಇನೋವಾ ಕಾರದಲ್ಲಿ ಐದಾರು ಸಹಚರಿಗಳ ಜೊತೆಗೆ ಹೋಗ್ತಾಯಿದ್ರು ಸೊ ಮುಖ್ಯವಾಗಿ ಇವರು ಸುಭಾಷ್ ಶೆಟ್ಟಿಗೆ ಟಾರ್ಗೆಟ್ ಮಾಡಿದ್ದಾರೆ ಅವ್ರ ಮೇಲೆ ನಲ್ವಾರಿಂದ ಹಲ್ಲೆ ಮಾಡಿದ್ದಾರೆ ಸೊ ಅದೇ ರೀತಿ ಒಬ್ಬ ಇನ್ನೊಬ್ಬ ಸ್ಯಾಚರಿ ಕೂಡ ಸ್ವಲ್ಪ ಪೆಟ್ಟು ಬೇಕಿದೆ ಇಮಿಡಿಯೇಟ್ಲಿ ಇದು ಸುಭಾಷ್ ಶೆಟ್ಟಿಗೆ ನಾ ಎ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದರು ಬಟ್ ಆದರೆ ಅವ್ರು ಈ ವಾಸ್ ಡಿಕ್ಲೇರ್ ಡೆಡ್ ಈ ಸಂದರ್ಭದಲ್ಲಿ ಸುಭಾಷ್ ಶೆಟ್ಟಿ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಏನೋ ಭಜಲ್ ಮಾಡಲ್ಲಿ ಕೇಸಲ್ಲಿ ಏನೋ ಮುಖ್ಯ ಆರೋಪಿ ಆಮೇಲೆ ಈಗಾಗಲೇ ಒಂದು ಐದು ಅನ್ನ ಕೇಸಸ್ಗಳು ಇದೆ ಆ್ಯಂಡ್ ಒಂದು ವರ್ಷ ಹಿಂದೆ ಇವರು ಫೀಲ್ ಬೇಲ್ ಮೇಲೆ ಆಚೆ ಬಂದಿತ್ತು ಸೊ ಈಗ ಒಂದು ಐದಾರು ಜನ ಯಾರು ಬಂದಿದ್ದಾರೆ ಅವ್ರಿಗೆ ನಾವೀಗ ಆ ಫ್ಯಾಮಿಲಿ ಪ್ರಯತ್ನ ಮಾಡ್ತಾ ಇದ್ದೀವಿ ಮತ್ತು ಈ ಸಂದರ್ಭದಲ್ಲಿ ಬಜ್ ಪೇ ಸ್ಟೇಷನಲ್ಲಿ ಒಂದು ಈಗ ಮರ್ಡರ್ ಕೇಸ್ ದಾಖಲು ಮಾಡಿ ಒಂದೊಂದು ತನಿಖೆ ಮಾಡ್ತೀವಿ ಸರಿ ಎಷ್ಟು ತಂಡಗಳನ್ನು ಇವಾಗ ನಾವು ಅನ್ನೋ ಮೂರು ನಾಲ್ಕು ತಂಡಗಳಿಗೆ ರಚನೆ ಮಾಡಿ ಯಾಕೆಂದರೆ ನಾನು ಬೇರೆ ಬೇರೆ ತುಂಬ ಕೆಲಸಗಳಿದೆ ಸೊ ಅದೆಲ್ಲ ಸೇರಿ ಒಂದು ಮೂರ್ನಾಲ್ಕು ಕಡೆನ ತಂಡಗಳು ನನ್ನ ಎ ಸಿ ಪಿ ನೇತೃತ್ವದಲ್ಲಿ ಕೆಲಸ ಮಾಡ್ತಾರೆ ಮತ್ತು ಇವತ್ತು ನೈ ನೈಟಿಂದ ನಾವು ನಮ್ಮ ಕೆಲಸ ಮಾಡ್ತೀವಿ ಮತ್ತು ಆದಷ್ಟು ಬೇಗ ಯಾರ್ಯಾರು ಈ ಕೃತ್ಯದಲ್ಲಿ ಶಾಮೀಲಾಗಿದ್ದಾರೆ ಅವ್ರಿಗೆ ಇಡಿ ಆಗಿ ಪ್ರಯತ್ನ ಮಾಡ್ತೀವಿ ಹಿಂಬಾಲಿಸ್ಕೊಂಡು ಬಂದಿದ್ದಾರೆ ವೆಹಿಕಲಲ್ಲಿ ಚೇಸ್ ಮಾಡ್ಕೊಂಡು ಬಂದಿದ್ದಾರೆ ಅದು ಅವರು ನಾನು ಈಗ ಸೆಂಚುರಿಗಳಿಗೆ ಮಾತಾಡುವಾಗ ಅವರು ಅದೇ ಹೇಳ್ತಾ ಇದ್ರು ದಟ್ ಕೆಲವು ಟೈಮ್ ಅವರು ಚೇಂಜ್ ಮಾಡ್ತಾ ಇದ್ರು ಮತ್ತು ಒಂದು ಪಾಯಿಂಟಲ್ಲಿ ನಾನು ಒಂದು ವೆಹಿಕಲಿಂದ ಅಡ್ಡ ಹಾಕಿ ಇನ್ನೊಂದು ವೆಹಿಕಲಿಂದ ನುಗಿದಾರೆ ಆಮೇಲೆ ಅವ್ರ ಮೇಲೆ ಮಣ್ಣಂತಿ ಹಲ್ಲೆ ಮಾಡಿದ್ದಾರೆ ಅವರು ಒಬ್ಬ ಫ್ರೆಂಡ್ಗೆ ಗಾಯ ಆಗಿದೆ ಮತ್ತು ಇನ್ನೂ ಎದು ಮೈನರಿಂಗ್ ಸಿಕ್ಕಿದೆ ಸೊ ಅವರು ಎಲ್ಲ ಈಗ ನಾನು ಜಿ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೋತಾರೆ ಈಗ ಭದ್ರತೆ ಈಗ ನಾವು ಅನ್ನ ಈಗಾಗಲೇ ನಮ್ಮ ಪೊಲೀಸ್ ಹೆಡ್ ಕ್ವಾರ್ಟರ್ ಜೊತೆ ಮಾತಾಡಿಕೊಂಡು ಎಕ್ಸ್ಟ್ರಾ ಫೋರ್ಸಸ್ಗೆ ತರಿಸಿದ್ದೀವಿ ಮತ್ತು ನೈಟ್ ನ ಇನ್ನೂ ಅನ್ನೋ ಹೆಚ್ಚಿನ ಫೋರ್ಸಸ್ ಬರ್ತಾರೆ ಮತ್ತು ಕೆಲವು ಔಟ್ಸೈಡ್ ಡಿಸ್ಟ್ರಿಕ್ಟಿಂದ ಎಸ್ ಪಿ ದರ್ಜೆ ಮತ್ತು ಅಡಿಷನಲ್ ಎಸ್ ಪಿ ಮತ್ತು ಎಲ್ಲ ದರ್ಜೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಈಗ ತರಕೇನ ನಾವು ಮೇ ಜೊತೆ ಮಾತಾಡ್ತೀವಿ ಅವರು ಸ್ಯಾಂಕ್ಷನ್ ಮಾಡಿದ್ದಾರೆ ಸೊ ಇವತ್ತು ನೈಟಿಂದ ನಾವು ಇನ್ನೂ ಅನ್ನೋ ಸ್ವಲ್ಪ ಬಿಗಿ ಒಂದು ಮಾಡ್ತೀವಿ ಆದಷ್ಟು ಕಡೆ ನಂದು ಚೆಕ್ ಪೋಸ್ಟ್ ಅಂತ ನಾಟಕ ರೌಡಿ ಶೀಟರ್ ಅವರು ಅನ್ನ ಅವ್ರ ಮೇಲೆ ಈಗಾಗಲೇ ಒಂದು ಎರಡು ಮರ್ಡರ್ ಕೇಸ್ ಇತ್ತು ಮತ್ತು ಇನ್ನೂ ಬೇರೆ ಮೂರು ಕೇಸ್ ಇತ್ತು ಇವಾಗ ರೌಡಿ ಶೀಟರ್ ಆ್ಯಂಡ್ ಇವಾದ್ರೆ ಕಾನ್ಸ್ಟೆಂಟ್ ವಾಚ್ ಸೊ ಒಂದು ವರ್ಷ ಹಿಂದೆ ಅನ್ನ ಬೇಲ್ ನಂತರ ಬರೋದ ನಂತರ ಕೂಡ ನಾವು ಅವ್ರಿಗೆ ಬಾಂಡ್ ಮಾಡಿದ್ದೀವಿ ಬಟ್ ನಮ್ಮ ಹಾವು ಇವತ್ತು ಇದು ಇನ್ಸಿಡೆಂಟ್ ಆಗಿದೆ ಮೇ ಬಿ ಇಟ್ಸ್ ಸಿನ್ಸ್ ಟು ಬಿ ರಿವೇನ್ ದೋರ್ ಸಮಥಿಂಗ್ ಎಲ್ಫ್